ಎಲ್ಲರಿಗೂ ನಮಸ್ಕಾರ. ದಕ್ಷಿಣ ಕನ್ನಡ ಜಿಲ್ಲೆಯ ತುಳುನಾಡಿನ ಕುರಿತು ಬರೆದಂತಹ ಕೃತಿ ಪರಶುರಾಮ ಕ್ಷೇತ್ರ. ಈ ಕೃತಿಯಲ್ಲಿ ಮುಖ್ಯವಾಗಿ ಧಾರ್ಮಿಕ ಹಿನ್ನೆಲೆಯಲ್ಲಿ ಬರೆದಿರುವಂತಹ ಕೃತಿಯಾಗಿದೆ. ನಾನು ಸ್ವತಃ ಬರೆದು ಪ್ರಕಟಿಸಿರುವಂತಹ ಕೃತಿ ಇದು. ಈ ಕೃತಿಯನ್ನು ಈಗ ಭಾಗಗಳ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ನನ್ನ ಕೃತಿಯ ಮೇಲಿರಲಿ. ಪರಶುರಾಮ ಕ್ಷೇತ್ರ ಭಾಗ 1. ಭೂಮಿಯ ಸೃಷ್ಟಿ ಯಾವ ರೀತಿ ಆಯಿತು ಎಂದಾಗ ಎರಡು ದೃಷ್ಟಿಕೋನದಲ್ಲಿ ಉತ್ತರಿಸುವ ಜನರಿದ್ದಾರೆ ಈ ನಮ್ಮ ಸಮಾಜದಲ್ಲಿ. ಅದುವೇ ವೈಜ್ಞಾನಿಕತೆ ಮತ್ತು ವೈಚಾರಿಕತೆ, ಅಂದರೆ ಪೌರಾಣಿಕ ಹಿನ್ನೆಲೆ. ವೈಜ್ಞಾನಿಕವಾಗಿ ನಾವು ಯೋಚಿಸಿದಾಗ ನಮ್ಮ ಮುಂದಿರುವ ಸದ್ಯಕ್ಕಿರುವ ಸತ್ಯವೇ ಭೂಮಿಯ ಉಗಮ ಸಿದ್ಧಾಂತ, ಅದುವೇ ಬಿಗ್ ಬ್ಯಾಂಗ್ ಥಿಯರಿ. ವೈಚಾರಿಕವಾಗಿ ಸಂಸ್ಕೃತಿ ಪರಂಪರೆಯ ದೃಷ್ಟಿಕೋನದಲ್ಲಿ ನೋಡಿದಾಗ ದೇವಿಯು ಈ ಮೇದಿನಿಯನ್ನು ಸೃಷ್ಟಿ ಮಾಡಿದರೂ ಈ ಭೂಮಿಯು ದೇವಿಯ ಸೃಷ್ಟಿ ಎಂಬುದು ತಿಳಿದು ಬಂದಿರುತ್ತದೆ. ಅದೇನೇ ಇರಲಿ, ಭೂಮಿಯು ಸೃಷ್ಟಿ ಆದುದಂತೂ ನಿಜ. ಈ ಭೂಮಿಯು ಇತರ ಗ್ರಹಗಳಿಗಿಂತ ವಿಭಿನ್ನವಾಗಿದ್ದು ಜೀವರಾಶಿಗೆ ಯೋಗ್ಯವಾದಂತಹ ಗ್ರಹ ಎಂಬುದಂತೂ ಸತ್ಯವಾದ ಮಾತು. ಈ ಭೂಮಿಯಲ್ಲಿ ಜೀವಿಸುವ ಅನೇಕ ಜೀವರಾಶಿಗಳ ಪೈಕಿ ಮನುಷ್ಯನು ಓರ್ವ. ಆದರೆ ಸಕಲ ಜೀವರಾಶಿಗಳನ್ನು ಹೋಲಿಸಿ ನೋಡಿದಾಗ ಮಾನವನಿಗೆ ದೊರೆತಿರುವ ವಿಶೇಷ ಶಕ್ತಿಯೇ ಬುದ್ಧಿಶಕ್ತಿ, ಮಾತನಾಡುವ ಶಕ್ತಿ ಹಾಗೂ ಯೋಚನಾ ಶಕ್ತಿ. ಇತರ ಪ್ರಾಣಿಗಳಿಗೆ ಹೋಲಿಸಿ ನೋಡಿದಾಗ ಮನುಷ್ಯನು ಚರಾಚರ ಜೀವರಾಶಿಗಳಿಗಿಂತಲೂ ವಿಭಿನ್ನ. ಮನುಷ್ಯನು ತನ್ನ ಭಾವನೆಗಳನ್ನು ಭಾಷೆಯ ಮೂಲಕ ವ್ಯಕ್ತಪಡಿಸುತ್ತಾನೆ, ಅಂದರೆ ಮಾತಿನ ಮೂಲಕ. ಈ ಸಮಾಜದಲ್ಲಿ ಅನೇಕ ರೀತಿಯಾದಂತಹ ಜನರಿದ್ದಾರೆ. ಆಸ್ತಿಕರೂ ಇದ್ದಾರೆ, ನಾಸ್ತಿಕರೂ ಇದ್ದಾರೆ. ಕೆಲವರು ದೇವರು ಎಂದು ವಿಧ ವಿಧದ ಮೂರ್ತಿಗಳನ್ನು ಇಟ್ಟು ಪೂಜಿಸಿದರೆ, ಇನ್ನು ಕೆಲವರು ಪ್ರಕೃತಿಯೇ ದೇವರು ಎಂದು ಹೇಳುವವರೂ ಇದ್ದಾರೆ. ಎಲ್ಲ ಧರ್ಮಗಳಲ್ಲಿಯೂ ಸಹ ದೇವರನ್ನು ಬೇರೆ ಬೇರೆ ರೀತಿಯಾಗಿ ಪೂಜಿಸಿ ಆರಾಧಿಸುತ್ತಾರೆ. ಇನ್ನು ಕೆಲವರು ತಮ್ಮ ದೇಹವೇ ನಡೆದಾಡುವ ದೇವಾಲಯ, ನಮ್ಮೊಳಗಿನ ಆತ್ಮವೇ ದೇವರು ಎಂದು ನಂಬಿರುವವರೂ ಇದ್ದಾರೆ. ಕೆಲವರು ಅದೃಶ್ಯ ಶಕ್ತಿಯೊಂದು ನಮ್ಮನ್ನು ಕಾಪಾಡುತ್ತಿದೆ ಎಂದು ಶಕ್ತಿಯನ್ನು ನಂಬಿದರೆ, ಇನ್ನು ಕೆಲವರು ದೇವರು ಎಂಬುದೇ ಇಲ್ಲ, ಎಲ್ಲವೂ ಮನುಷ್ಯನ ಕಲ್ಪನೆ ಎಂದು ಹೇಳುವವರೂ ಇದ್ದಾರೆ. ನಾನು ಇವುಗಳಲ್ಲಿ ಯಾವುದನ್ನೂ ಪ್ರಶ್ನಿಸಲಾರೆ. ಇದೆಲ್ಲವೂ ಮನುಷ್ಯನ ನಂಬಿಕೆ, ಆತನು ಬೆಳೆದಂತಹ ಪರಿಸರ, ಆತನ ವೈಯಕ್ತಿಕ ನಿಲುವಿಗೆ ಸಂಬಂಧಪಟ್ಟಿರುವಂಥದ್ದು ಎಂಬುದೇ ನನ್ನಯ ಅನಿಸಿಕೆ. ಇದು ಪರಶುರಾಮ ಕ್ಷೇತ್ರ ಭಾಗ 1. ಇದರ ಮುಂದುವರಿದ ಅಧ್ಯಾಯವನ್ನು ನಾನು ಮುಂದಿನ ಭಾಗದಲ್ಲಿ ತಿಳಿಸುತ್ತೇನೆ. ಈ ವಿಡಿಯೋ ನಿಮಗೆ ಹೇಗನ್ನಿಸಿತು ಎಂಬುದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮೂಲಕ ತಿಳಿಸಿ. Thank you for watching this video.